ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
I intend to resign. I intend to resign. I intend to resign as party leader, as Prime Minister, as Prime Minister.
ಕೆನಡಾದ ಪ್ರಧಾನಿ Justin Trudeau ಅವರು ರಾಜೀನಾಮೆ ಕೊಡುವ ಸಮಯ ಹತ್ತಿರವಾಗಿದೆ. ಭಾರತದೊಂದಿಗೆ ಜಗಳಕ್ಕೆ ಇಳಿದಿದ್ದಂತಹ ಕೆನಡಾದ ಪ್ರಧಾನಿಗೆ ವಿಶ್ವದ ವಿವಿಧ ರಾಷ್ಟ್ರಗಳಿಂದ ನಿರೀಕ್ಷಿತ ಸಹಕಾರವೇನೂ ಸಿಕ್ಕಿರಲಿಲ್ಲ. America ದೇಶವು ಕೆನಡಾಗೆ ಬೆಂಬಲವಾಗಿ ನಿಂತಿತ್ತಾದರೂ ಕೂಡ ಹೆಚ್ಚಿನ ಸಹಕಾರ ಸಿಗಲಿಲ್ಲ. Canada ಪಿಎಂನ ಜನಪ್ರಿಯತೆ ದಿನದಿಂದ ದಿನಕ್ಕೆ ಇಳಿಕೆ ಆಗ್ತಿತ್ತು. ಅವರ ಪಕ್ಷದಿಂದಲೂ ಕೂಡ ಅವರಿಗೆ ವಿರೋಧ ವ್ಯಕ್ತವಾಗಿತ್ತು. ಭಾರತದಂತಹ ಪ್ರಮುಖ ರಾಷ್ಟ್ರದೊಂದಿಗೆ Canada ಸೆಣಸಾಟವನ್ನ ಪ್ರಾರಂಭಿಸಿದ್ದೇ ಟ್ರುಡೋಗೆ ಸಂಕಷ್ಟ ಸೃಷ್ಟಿ ಮಾಡ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ಟ್ರುಡೋ ಅವರ ರಾಜೀನಾಮೆಗೆ ಬೇರೆಯದೇ ಕಾರಣವನ್ನ ಹುಡುಕಲಾಗ್ತಾ ಇದೆ. ಅದೇನು ಅನ್ನುವ ವಿವರವನ್ನ ನೋಡೋಣ. ಖಲಿಸ್ತಾನಿ ಪ್ರತ್ಯೇಕತಾವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯ ನಂತರ ಭಾರತ ಹಾಗೂ ಕೆನಡಾದ ನಡುವೆ ಸಂಬಂಧ ತೀರಾ ಅಂತ ಅಂದ್ರೆ ತೀರಾ ಎನಿಸುವಂತೆ ಹಳಸಿ ಹೋಗಿತ್ತು. ಅಲ್ಲದೆ ಕೆನಡಾದಲ್ಲಿ ಭಾರತದ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ ಎನ್ನುವ ಆರೋಪಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿತ್ತು. ಕೆನಡಾದಲ್ಲಿ ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳು ನಡೆಸ್ತಾ ಇದ್ದ ಹೋರಾಟ ಹಾಗೂ ಪ್ರತಿಭಟನೆ ಮಿತಿ ಮೀರಿತ್ತು. ಭಾರತಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ವು. ಖಲಿಸ್ತಾನಿ ಪ್ರತ್ಯೇಕತಾವಾದಿ ಹರ್ದೀಪ್ ಸಿಂಗ್ ಹತ್ಯೆಗೆ ಭಾರತದ ಏಜೆಂಟರೇ ಪ್ರಮುಖ ಕಾರಣ. ಭಾರತ ನಮ್ಮ ದೇಶಕ್ಕೆ ಬಂದು ಈ ರೀತಿ ಮಾಡಲಿಕ್ಕೆ ಸಾಧ್ಯವಿಲ್ಲ, ಈ ರೀತಿ ಮಾಡೋದು ತಪ್ಪು ಅಂತ Canada ಹೇಳಿತ್ತು. ಆದರೆ ಕೆನಡಾದ ಈ ಮಾತಿಗೆ ಭಾರತದ ವಿದೇಶಾಂಗ ಇಲಾಖೆಯು ಭಾರೀ ವಿರೋಧವನ್ನು ವ್ಯಕ್ತಪಡಿಸಿತು. ಯಾವುದೇ ಸಾಕ್ಷಿ ಇಲ್ಲದೆ ಈ ರೀತಿ ಮಾತನಾಡಬಾರದು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಈ ಘಟನೆಯ ನಂತರ ಹಲವು ಪ್ರಮುಖ ಬೆಳವಣಿಗೆಗಳು ಆಗಿವೆ. ಮುಖ್ಯವಾಗಿ ದಿನದಿಂದ ದಿನಕ್ಕೆ ಕೆನಡಾದ ಪ್ರಧಾನಿ Justin Trudeau ಅವರ ವರ್ಚಸ್ಸು ಕಡಿಮೆಯಾಗಿದೆ. ಜನಪ್ರಿಯತೆ ಕುಸಿತದ ಬೆನ್ನಲ್ಲೇ ಅವರ ಪಕ್ಷದಿಂದಲೇ ಇದಕ್ಕೆ ವಿರೋಧ ವ್ಯಕ್ತವಾಗಿದೆ. ಟ್ರುಡೋ ಅವರಿಗೆ ಅವರ ಲಿಬರಲ್ ಪಾರ್ಟಿಯಿಂದಲೇ ವಿರೋಧ ವ್ಯಕ್ತವಾಗಿತ್ತು. ಅಲ್ಲದೆ ರಾಜೀನಾಮೆ ಕೊಡೋದಕ್ಕೆ ಒತ್ತಡ ಹೆಚ್ಚಾಗಿತ್ತು ಅಂತ ಹೇಳಲಾಗಿದೆ. ಇನ್ನು ಟ್ರುಡೋ ಅವರು ನಾಯಕರಾಗಿ ಮುಂದುವರಿಯೋದಕ್ಕೆ ಜನರ ಒಲವು ಕಡಿಮೆ ಆಗ್ತಾ ಇರೋದು ಸಹ ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಾಗಿದೆ. ಕೆಲವು ಸಂಸದರು ರಾಜೀನಾಮೆ ಕೊಡುವ ಬಗ್ಗೆ ಒತ್ತಡವನ್ನ ಹೇರಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಚುನಾವಣೆಯ ದೃಷ್ಟಿಯಿಂದ ರಾಜೀನಾಮೆ ಕೊಡಲಾಗಿದೆ. ಅಮೆರಿಕದ ಚುನಾವಣೆ ನಡೆಯೋದಕ್ಕೆ ಕೆಲವೇ ತಿಂಗಳು ಬಾಕಿ ಉಳಿದಿರುವಂತೆ ಜೋ ಬೈಡನ್ ಅವರು ಮುಂದಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ, ಚುನಾವಣಾ ಕಣದಿಂದ ಹಿಂದೆ ಸರಿದಿರೋದಾಗಿ ಹೇಳಿದ್ರು. ಇದರಿಂದ ಪಕ್ಷಕ್ಕೆ ಆಗ್ತಾ ಇದ್ದ ಡ್ಯಾಮೇಜ್ ಕಂಟ್ರೋಲ್ ಮಾಡೋದು ಅವರ ಉದ್ದೇಶವಾಗಿತ್ತು. ಅದೇ ರೀತಿ ಇದೀಗ ಟ್ರುಡೋ ಅವರು ಮಾಡಿದ್ದಾರೆ. ಇದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಕೆನಡಾದಲ್ಲಿ ಚುನಾವಣೆ ನಡೀಲಿಕ್ಕಿದೆ. ಆದರೆ ಈ ಬಾರಿ ಆರ್ಥಿಕ ನಿರ್ವಹಣೆ ಹಾಗೂ ವಿದೇಶಾಂಗ ನೀತಿ ಸೇರಿದಂತೆ ವಿವಿಧ ವಿಚಾರಗಳಲ್ಲಿ Canada ಸರ್ಕಾರ ವಿಫಲವಾಗಿದೆ ಎನ್ನುವ ಅಭಿಪ್ರಾಯ ಅಲ್ಲಿನ ಜನರಲ್ಲಿ ಇದೆ. ಹೀಗಾಗಿ ಮುಂದಿನ ಚುನಾವಣೆಯಲ್ಲಿ ಸೋಲು ಆಗುವ ಭೀತಿ ಈಗ ಆಡಳಿತದಲ್ಲಿ ಇರುವ ಲಿಬರಲ್ ಪಾರ್ಟಿಗೆ ಎದುರಾಗಿದೆ. ಹಲವು ಸಮೀಕ್ಷಾ ವರದಿಗಳು ಸಹ ಈ ಬಾರಿ ಚುನಾವಣೆಯಲ್ಲಿ ಲಿಬರಲ್ ಪಾರ್ಟಿ ಸೋತು ಕನ್ಸರ್ವೇಟಿವ್ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಭವಿಷ್ಯ ನುಡಿದಿವೆ. ಈ ಎಲ್ಲ ಕಾರಣಗಳಿಂದ ಮುಂದೆ ಆಗಬಹುದಾದ ಡ್ಯಾಮೇಜ್ ಕಂಟ್ರೋಲ್ಗಾಗಿ Justin Trudeau ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನಾವು ನಿನ್ನೆ ಒಂದು ವರದಿ ಮಾಡಿದ್ವಿ. ಏನು ಅಂತ ಅಂದರೆ, Pakistan Afghanistan ದ ಮೇಲೆ ದಾಳಿ ಮಾಡಿ ವಕಾನ್ ಬಾರ್ಡರನ್ನು ವಶಪಡಿಸಿಕೊಳ್ಳುತ್ತೆ ಅನ್ನುವಂತಹ ಒಂದು ವಿಷಯದ ಕುರಿತು. ನಮ್ಮ ಭಾರತ Afghanistan ಜೊತೆಗೆ ಸ್ವಲ್ಪ ಒಳ್ಳೆಯದರಲ್ಲಿದೆ. Afghanistan ದವರಿಗೂ ಕೂಡ ಭಾರತವನ್ನು ಕಂಡ್ರೆ ಪ್ರೀತಿ ಅಂತಲೇ ಹೇಳಬಹುದು, ಪ್ರೀತಿ ಹಾಗೆ ಅಭಿಮಾನ ಅಂತ ಹೇಳಿ ತುಂಬ ಜನ ವ್ಲಾಗರ್ಗಳು Afghanistan ಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ನಮ್ಮನ್ನು ಹೇಗೆ ನಡೆಸಿಕೊಂಡ್ರು ಅನ್ನೋದರ ಕುರಿತು ಮಾತನಾಡ್ತಾ ಇರ್ತಾರೆ. ಈಗ Afghanistan ವನ್ನು ವಹಿಸಿಕೊಂಡು ಭಾರತ ಮತ್ತೊಮ್ಮೆ ಮಾತನಾಡಿದೆ. ಏನು ಹೇಳಿದೆ ಅಂತ ಅಂದರೆ, Afghanistan ದಲ್ಲಿ ವೈಮಾನಿಕ ದಾಳಿಯ ಮೂಲಕ ಅಮಾಯಕರನ್ನ, ಮುಗ್ಧ ಜನರನ್ನ ಕೊಂದಂತಹ Pakistan ದ ವಿರುದ್ಧ ಭಾರತ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದೆ. ಇತ್ತೀಚೆಗೆ Pakistan ನಡೆಸಿದ ವೈಮಾನಿಕ ದಾಳಿಯಲ್ಲಿ Afghanistan ದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸಾವನ್ನಪ್ಪಿದ್ರು. ಇನ್ನು Pakistan ದ ಈ ಕ್ರಮವನ್ನ ಭಾರತ ತುಂಬಾ ತೀವ್ರವಾಗಿಯೇ ವಿರೋಧ ವ್ಯಕ್ತಪಡಿಸಿದೆ ಅಂತ ಹೇಳಿ ಹೇಳಬಹುದು. ಇನ್ನು ಭಾರತ ಇಂಡೈರೆಕ್ಟ್ ಆಗಿ ಏನು Pakistan ಕ್ಕೆ ಟಾಂಟ್ ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ ಬೈದಿದೆ. ತನ್ನ ವೈಫಲ್ಯಕ್ಕೆ, ತನ್ನ ಒಂದು ಕುಂದು ಕೊರತೆಗೆ ಯಾವಾಗಲೂ ಕೂಡ ನೆರೆಹೊರೆಯವರನ್ನ ದೂಷಿಸೋದು Pakistan ಕ್ಕೆ ಹಳೆಯ ಚಾಳಿ ಅಂತ ಹೇಳಿ ಟೀಕಿಸಿದೆ. ಇನ್ನು ಸ್ನೇಹಿತರೆ, ಇತ್ತೀಚೆಗಷ್ಟೇ Afghanistan ದ ಪಕ್ತಿಕಾ ಪ್ರಾಂತ್ಯದಲ್ಲಿ Pakistan ನಡೆಸಿದಂತಹ ವೈಮಾನಿಕ ದಾಳಿಯಲ್ಲಿ ಎಷ್ಟು ಜನ ಸತ್ತು ಹೋಗಿದ್ದಾರೆ ಗೊತ್ತಾ? 40ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಈ ಸತ್ತವರಲ್ಲಿ ಹೆಚ್ಚಿನವರು ಮಹಿಳೆಯರು ಮತ್ತು ಮಕ್ಕಳು ಸೇರ್ಕೊಂಡಿದ್ದಾರೆ. ತನ್ನ ಆಂತರಿಕ ವೈಫಲ್ಯಗಳಿಗೆ ನೆರೆಹೊರೆಯವರನ್ನು ದೂಷಿಸೋದು, ಅವ್ರು ಹಾಗೆ ಆ ದೇಶದ ನಮಗೆ ಈ ಥರ ಮಾಡಿದ್ರು, ಈ ದೇಶದವ್ರು ಈ ಥರ ಮಾಡಿದ್ರು, ಈ ದೇಶದಿಂದ ನಮಗೆ ಆತಂಕ ಇದೆ, ಹೀಗಂತ ಹೇಳೋದು Pakistan ದ ಒಂದು ಹಳೆಯ ಶೈಲಿ, ಒಂದು ಹಳೆಯ ಟ್ಯಾಕ್ಟಿಕ್ ಅಂತ ಹೇಳಿ ಭಾರತದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರಾಗಿರುವಂತಹ ರಣಧೀರ್ ಜೈಸ್ವಾಲ್ ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ದು, ಇದರಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, ಮಹಿಳೆಯರು ಹಾಗೆ ಮಕ್ಕಳು ಸೇರಿದಂತೆ ಅನೇಕ ಜನರು ಜೀವವನ್ನು ಕಳೆದುಕೊಂಡಿರುವಂತಹ ಒಂದು Afghanistan ದ ನಾಗರಿಕರ ಮೇಲಿನ ವೈಮಾನಿಕ ದಾಳಿ ಮಾಧ್ಯಮ ವರದಿಗಳನ್ನು ನಾವು ಗಮನಿಸ್ತೇವೆ. ಇದನ್ನು ಭಾರತ ತುಂಬ ಕಠಿಣವಾಗಿ ಖಂಡಿಸುತ್ತೆ. ತನ್ನ ಆಂತರಿಕ ವೈಫಲ್ಯಗಳಿಗೆ ಬೇರೆ ದೇಶವನ್ನು, ನೆರೆಹೊರೆಯ ದೇಶವನ್ನು ದೂಷಿಸೋದನ್ನು Pakistan ಒಂದು ತನ್ನ ಹಳೆಯ ಒಂದು ಶೈಲಿಯಾಗಿ, ಚಾಳಿಯಾಗಿ ಮಾಡಿಕೊಂಡಿದೆ. ಈ ನಿಟ್ಟಿನಲ್ಲಿ ಅಫ್ಘಾನ್ ವಕ್ತಾರರ ಪ್ರತಿಕ್ರಿಯೆಯನ್ನು ನಾವು ಗಮನಿಸಿದ್ದೀವಿ ಅಂತ ಹೇಳಿ ಹೇಳಿದ್ದಾರೆ.
States is now finalizing the necessary steps to remove long-standing regulations that have prevented civil nuclear cooperation between India's leading nuclear entities and U.S. companies.
ಸ್ನೇಹಿತರೆ, ಭಾರತಕ್ಕೆ ಒಂದು ದೊಡ್ಡ ಜಯ ಸಿಕ್ಕಿದೆ ಅಂತಲೇ ಹೇಳಬಹುದು. ಈ ಜಯ ಸಿಕ್ಕಿರುವಂಥದ್ದು ಭಾರತದ ಜೇಮ್ಸ್ ಬಾಂಡ್ ಅಂತಲೇ ಖ್ಯಾತಿ ಪಡೆದಿರುವಂತಹ ಅಜಿತ್ ದೋವಲ್ ಅವರ ಕಡೆಯಿಂದ ಅಂತಲೇ ಹೇಳಬಹುದು. ಅಷ್ಟಕ್ಕೂ ಏನಾಯಿತು, ಏನು ಜಯ ಭಾರತಕ್ಕೆ ಸಿಕ್ಕಿರುವಂಥದ್ದು ನೋಡೋಣ. ಭಾರತ ಹಾಗೆ America ದೇಶಗಳ ನಡುವಿನ ಒಂದು ಸಹಯೋಗ ಸಹಕಾರವನ್ನು ಬಲಪಡಿಸಲಿಕ್ಕಾಗಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ನಾಯಕತ್ವ ಬಹಳ ಉತ್ತಮವಾಗಿರುವಂಥದ್ದು ಹೀಗಂತ ಹೇಳಿದವರು ಅಮೆರಿಕದ ರಕ್ಷಣಾ ಸಲಹೆಗಾರ ಜೇಕ್ ಸುಲ್ಲಿವಾನ್. ಸ್ನೇಹಿತರೆ, ಜೇಕ್ ಸುಲ್ಲಿವಾನ್ ಅವರು ಭಾರತಕ್ಕೆ 2 ದಿನಗಳ ಮಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನವದೆಹಲಿಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಭಾರತ ಹಾಗೂ ಅಮೆರಿಕದ ಸಂಬಂಧ ವೃದ್ಧಿಗಾಗಿ ಪ್ರಾರಂಭಿಸಲಾಗಿರುವಂತಹ ನಿರ್ಣಾಯಕ ಹಾಗೆ ಉದಯೋನ್ಮುಖ ತಂತ್ರಜ್ಞಾನಗಳ ಮೇಲೆ, ಅಂದರೆ Initiative on Critical and Emerging Technologies ಯೋಜನೆ ಎರಡೂ ರಾಷ್ಟ್ರಗಳ ಪ್ರತಿಯೊಬ್ಬರಿಗೂ ಬಹಳ ಉಪಯೋಗವಾಗುವಂತಹ ಒಂದು ನಿರ್ಧಾರ. ಈ ಯೋಜನೆ ಜಾರಿಯ ಹಿಂದಿನ ಯಶಸ್ಸಿನ ವ್ಯಕ್ತಿ ಅಜಿತ್ ದೋವಲ್ ಅಂತ ಹೇಳಿದ್ದಾರೆ. ಇನ್ನು ಪೂರ್ಣ ಪ್ರಮಾಣದ ನಾಗರಿಕ ಪರಮಾಣು ಸಹಕಾರವನ್ನು ಮುನ್ನಡೆಸಲಿಕ್ಕೆ ಕ್ರಮಗಳನ್ನು ಪ್ರಾರಂಭಿಸಿದೆ ಅಂತ ಹೇಳಿದ್ದಾರೆ. ಇನ್ನು ಪರಮಾಣು ತಂತ್ರಜ್ಞಾನದ ಕಾರಣದಿಂದಾಗಿ America ಸರ್ಕಾರ ಹೊರಡಿಸಿರುವಂತಹ ನಿರ್ಬಂಧಗಳನ್ನು ತೆಗೆಯೋದಾಗಿ ಘೋಷಿಸಿದರು. ಇದರೊಂದಿಗೆ 20 ವರ್ಷಗಳ ಹಿಂದೆ ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಹಾಗೂ America ಮಾಜಿ ಅಧ್ಯಕ್ಷ ಬುಷ್ ಅವರು ಮಾಡಿಕೊಂಡಿದ್ದಂತಹ ಪರಮಾಣು ಸಹಕಾರ ಯಶಸ್ವಿಯಾದಂತೆ ಆಗಿದೆ. ಇದರ ಹಿಂದಿನ ಕೆಲಸವನ್ನ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾವು ನಮ್ಮ ಕರ್ನಾಟಕದಲ್ಲಿಯೇ ಕೆಲವೊಂದು ರಾಜಕೀಯ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀವಿ. ಕೇಂದ್ರದಲ್ಲೂ ಕೂಡ ಬಹಳ ದೊಡ್ಡ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ. ಇದೀಗ ಭಾರತ, ನಮ್ಮ ರಾಜ್ಯ, ದೇಶ ಇದೆಲ್ಲವನ್ನ ಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ವಿದೇಶದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳನ್ನು ನೋಡಿದ್ರೆ ಒಂದೊಂದು ದೇಶದ ರಾಜಕೀಯ ಬೆಳವಣಿಗೆ ಒಂದೊಂದು ರೀತಿಯಾಗಿದೆ. ಆದರೆ ಇದೀಗ ಸುದ್ದಿಯಲ್ಲಿರುವಂಥದ್ದು ಕೆನಡಾದ ರಾಜಕೀಯ ಬೆಳವಣಿಗೆ. ಹೌದು, ಕೆನಡಾದಲ್ಲಿ ಆದಂತಹ ಕೆಲವೊಂದು ರಾಜಕೀಯ ಬೆಳವಣಿಗೆಗಳ ನಂತರ ಕೆನಡಾದ ಪ್ರಧಾನಿಯಾಗಿದ್ದಂತಹ Justin Trudeau ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ರಾಜೀನಾಮೆ ಕೊಟ್ಟಂತಹ ಕೆಲವೇ ಕೆಲವು ಗಂಟೆಗಳ ಅವಧಿಯಲ್ಲಿ America ಏನು ಹೇಳ್ತಾ ಇದೆ ಅಥವಾ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಆಗಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, Canada ಹಾಗೆ ಅಮೆರಿಕವನ್ನ ವಿಲೀನ ಮಾಡೋದ್ರ ಕುರಿತು ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಕೆನಡಾದ ಪ್ರಧಾನಮಂತ್ರಿ Justin Trudeau ರಾಜೀನಾಮೆಯನ್ನು ಕೊಟ್ಟಂತಹ ಕೆಲವೇ ಗಂಟೆಗಳ ನಂತರ US ಅಧ್ಯಕ್ಷ, USನ ಪ್ರೆಸಿಡೆಂಟ್ ಆಗಿರುವ ದೊಡ್ಡಣ್ಣ ಅಂತ ಕರೆಯುವ ಅಮೆರಿಕದ ಹೊಸ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೆನಡಾವನ್ನ ಅಮೆರಿಕದೊಂದಿಗೆ ವಿಲೀನ ಮಾಡಿ 51ನೇ ರಾಜ್ಯವನ್ನಾಗಿ ಮಾಡುವಂತಹ ಪ್ರಸ್ತಾಪವನ್ನ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2017-21ರ ಮೊದಲ ಅವಧಿಯಲ್ಲಿ ಟ್ರುಡೋ ಅಮೆರಿಕದೊಂದಿಗೆ ಬಹಳ ಉತ್ತಮ ಸಂಬಂಧವನ್ನ ಹೊಂದಿರಲಿಲ್ಲ. ಬಳಿಕ ನವೆಂಬರ್ 5ರ ಚುನಾವಣೆ ವಿಜಯದ ನಂತರ ಟ್ರುಡೋ ಅವರನ್ನ ಭೇಟಿಯಾದಾಗಿನಿಂದ Canada ವನ್ನ ಅಮೆರಿಕದ 51ನೇ ರಾಜ್ಯವನ್ನಾಗಿ ಮಾಡುವಂತಹ ಆಲೋಚನೆ ಟ್ರಂಪ್ ಅವರಲ್ಲಿ ಇತ್ತು. ಈ ಬಗ್ಗೆ ಆಗಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರಂಪ್ ಪೋಸ್ಟ್ ಕೂಡ ಮಾಡ್ತಾ ಇದ್ರು. ಇದೀಗ ಅಂತಹದೇ ಟ್ವೀಟ್ ಬಹಳ ವೈರಲ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.